ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ದ್ರೋಹ ಬರೆದಂತ Congress ಪಕ್ಷಕ್ಕೆ, ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿಸಿದಂತ Congress ಪಕ್ಷಕ್ಕೆ, ಅಂಬೇಡ್ಕರ್ ಆಶಯಕ್ಕೆ ಧಿಕ್ಕಾರ ಹೇಳಿದಂತ Congress ಪಕ್ಷಕ್ಕೆ, ಅಂಬೇಡ್ಕರ್ ವಿಚಾರಧಾರೆಗೆ ತಿಲಾಂಜಲಿ ಹೇಳಿದಂತ Congress ಪಕ್ಷಕ್ಕೆ, ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂತ Congress ಪಕ್ಷಕ್ಕೆ, ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂತ Congress ಪಕ್ಷಕ್ಕೆ.
ಇಲ್ಲ, BJP ಪ್ರತಿಭಟನೆ, BJP ಅವರು ಪ್ರೊಟೆಸ್ಟ್ ಮಾಡ್ತಾರಲ್ಲ. ಭಾರತದ ನಂದಿನಿ ದ್ರೋಹ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ನರೇಂದ್ರ Modi ಗೆ, ಅಮಿತ್ ಶಾಗೆ, ಕೇಂದ್ರ ಸರ್ಕಾರಕ್ಕೆ, BJP ಗೆ.
ಅಂಬೇಡ್ಕರ್ ಅವರ ಸಂವಿಧಾನವನ್ನು ಧಿಕ್ಕರಿಸಿದಂತ Congress ಪಕ್ಷಕ್ಕೆ, ಅಂಬೇಡ್ಕರ್ ಹೆಸರು ಹೇಳಲು ಯೋಗ್ಯತೆ ಇಲ್ಲದಂತ Congress ಪಕ್ಷಕ್ಕೆ, ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನು ಸೋಲಿಸಿದಂತ Congress ಪಕ್ಷಕ್ಕೆ, ದೆಹಲಿಯಲ್ಲಿ ಅಂಬೇಡ್ಕರ್ಗೆ ಕೊಡೋದಕ್ಕೆ ಜಾಗ ಕೊಡದಂತ Congress ಪಕ್ಷಕ್ಕೆ, ಪಕ್ಷಕ್ಕೆ, ಸಂವಿಧಾನ ವಿರೋಧಿ Congress ಪಕ್ಷಕ್ಕೆ.
ಅನುಮತಿನ ಈ ಜಾಗದಲ್ಲಿ ಕೊಟ್ಟಿಲ್ಲ, ಪರ್ಮಿಷನ್ ಈ ಜಾಗದಲ್ಲಿ ಮಾಡಿಲ್ಲ. ಈ ಜಾಗದಲ್ಲಿ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನೀವು ಇಲ್ಲಿ ಮಾಡೋದಕ್ಕೆ ಅವಕಾಶ ಇಲ್ಲ.
ಇಲ್ಲ, ಒಂದ್ ಎರಡು ನಿಮಿಷ ಧಿಕ್ಕಾರ ಮಾಡ್ಕೊಂಡು ನಾವು ಹೋಗ್ತೀವಿ. ಇಲ್ಲೇನು ಡಿಸ್ಟರ್ಬ್ ಮಾಡೋದಿಲ್ಲ.
ಸರ್, ನಾವು ಸಾರ್ವಜನಿಕರಿಗೆ ತೊಂದರೆ ಕೊಡೋ ಜಾಗದಲ್ಲಿ ಮಾಡಲ್ಲ.
ರಾಷ್ಟ್ರೀಯ ಕಾರ್ಯಕ್ರಮ ಎಲ್ಲ ಕಡೆ ಇಡೀ ರಾಷ್ಟ್ರದಲ್ಲಿ ಮಾಡ್ತಾರೆ ಸರ್.
ಪಕ್ಷ ಪಕ್ಷದ ಕಚೇರಿಗೆ ನಾವು ಮುತ್ತಿಗೆ ಹಾಕ್ತಾ ಇದೀವಿ. ಅವ್ರು ಬಂದು ಉತ್ತರ ಕೊಡ್ಲಿ ಬಿಡಿ ಸರ್.
ಇಡೀ ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿಕೆ ವಿರುದ್ಧ ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ತಿಲಾಂಜಲಿ ಇಟ್ಟು ಇಂದಿರಾ ಗಾಂಧಿಯ ಸ್ವತಃ ಆಡಳಿತಕ್ಕೋಸ್ಕರ, ಅವರ ವೈಯಕ್ತಿಕ ತಿಲ ತೆವಲಿಗೋಸ್ಕರ ರಾಷ್ಟ್ರಕ್ಕೆ ತುರ್ತು ಪರಿಸ್ಥಿತಿ ಹೇರಿದಂತ ಅವತ್ತಿನ ಇಂದಿರಾ ಗಾಂಧಿ ತೆಗೆದುಕೊಂಡಂತ ನಿರ್ಣಯದ ವಿರುದ್ಧ ಇವತ್ತು ಇಡೀ ರಾಷ್ಟ್ರಾದ್ಯಂತ ಭಾಜಪ ಹೋರಾಟವನ್ನು ಮಾಡ್ತಾ ಇದೆ.
ಹಂಗಾಗಿ ಆ ಕಚೇರಿಗೆ ಮುತ್ತಿಗೆ ನಮ್ದು, ಸಾರ್ವಜನಿಕರಿಗೆ ತೊಂದರೆ ಇಲ್ಲ.
ಹಾಗಾಗಿ ತುಮಕೂರು ಜಿಲ್ಲೆಯಲ್ಲೂ ನಮ್ಮ ಹೋರಾಟ Congress ಕಚೇರಿಗೆ ಮುತ್ತಿಗೆ ಹಾಕುವಂತದ್ದಿದೆ. ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದ ರಾಷ್ಟ್ರದ ಆದೇಶದ ಪ್ರಕಾರ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದು. ರಾಷ್ಟ್ರಕ್ಕೆ ತುರ್ತು ಪರಿಸ್ಥಿತಿ ಹೇರಿದಂತ Congress ಪಕ್ಷಕ್ಕೆ, ರಾಷ್ಟ್ರದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂತ Congress ಪಕ್ಷಕ್ಕೆ, ಅವತ್ತಿನ ಸ- ಪ್ರಧಾನಿ ಇಂದಿರಾ ಗಾಂಧಿ ಅವರ ಅವರ ಸ್ವಯಂಕೃತ ಆಡಳಿತಕ್ಕೋಸ್ಕರ ತುರ್ತು ಪರಿಸ್ಥಿತಿ ಹೇರಿದಂತ Congress ಪಕ್ಷಕ್ಕೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದ ಸಂವಿಧಾನ ಆಶಯವನ್ನು ಧಿಕ್ಕರಿಸಿದಂತ Congress ಪಕ್ಷಕ್ಕೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನು ಧಿಕ್ಕರಿಸಿದಂತ Congress ಪಕ್ಷಕ್ಕೆ, ರಾಷ್ಟ್ರಕ್ಕೆ ತುರ್ತು ಪರಿಸ್ಥಿತಿ ಏರಿಸಿದಂತ Congress ಪಕ್ಷಕ್ಕೆ ಧಿಕ್ಕಾರ, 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 ಧಿಕ್ಕಾರ.